ಅಂತ ಗೊತ್ತಾಗ್ತಾ ಇಲ್ಲ. ಇನ್ನೂ ಒಂದು ಗಂಟೆ ಇದ್ದಿದ್ರು ನಮ್ಮ ಮಕ್ಳಿಗೆ ಭಾಳ ಖುಷಿ ಆಗೋದು. ಈ ಪಠ್ಯ ಚಟುವಟಿಕೆಯನ್ನು ಪಠ್ಯೇತರ ಮೂಲಕ ಇಷ್ಟು ಖುಷಿಯಾಗಿ ಮಕ್ಕಳು ಮಾಡ್ತಾರೆ, ಹೇಳ್ತಾರೆ ಅನ್ನೋದು ನಮಗೂ ಗೊತ್ತಿರಲಿಲ್ಲ. ಮರ್ತೋಗ್ತಿರ್ತೀವಿ ನಾವು, ಪ್ರತಿದಿನ ಹೊಸ ಚಟುವಟಿಕೆ ಅಳವಡಿಸ್ತೀವಿ, ಆದರೂ ಮರಿತಾನೆ ಇರ್ತೀವಿ. ಸಂಗೀತ ಲೋಕಕ್ಕೆ ಎಲ್ಲರನ್ನು ಇಷ್ಟು ಹೊತ್ತು ಕರೆದುಕೊಂಡು ಹೋಗಿ ಈ ಪದ್ಯವನ್ನು ಈ ರೀತಿ ಆಡ್ಬೋದಾ, ನಾವು ಗೊತ್ತಿಲ್ಲದೆ ನಾವು ಅದರಲ್ಲೇ ಮುಳುಗೋಗಿದ್ವಿ. ಈಗ ಇನ್ನೂ ಒಂದು ಸ್ವಲ್ಪ ತಿರ್ಬೋದಿತ್ತ, ಆ ಜಿ ಪಿ ಎಸ್ ಟೈಮ್ ಯಾಕೆ ಸೆಟ್ ಮಾಡಿದ್ರು ಈ ಥರ ಅನ್ನಿಸ್ಬಿಡ್ತು. ತುಂಬ ಖುಷಿ ಆಯಿತು. ನಮ್ಮ ಎಲ್ಲ ಮಕ್ಕಳನ್ನು ಒಟ್ಟಿಗೆ ಈ ರೀತಿ ಖುಷಿಪಡಿಸಿದಂತಹ ನಮ್ಮ ಮಾನ್ಯರಿಗೆ ಧನ್ಯವಾದಗಳು. ಇನ್ನು ಅವರ ಕಾರ್ಯಕ್ರಮಗಳು ಹೆಚ್ಚು ಹೆಚ್ಚು ಎಲ್ಲ ಕಡೆ ಹರಡಲಿ, ಸಾಗಲಿ, ಅವ್ರಿಗೆ ದೇವರು ಇನ್ನೂ ಇದು ಕಾರ್ಯಕ್ರಮ ಮಾಡುವಂಥ ಅವಕಾಶಗಳನ್ನು ಹೆಚ್ಚು ಕೊಡಲಿ ಅಂತೇಳಿ ಎಲ್ಲರ ಪರವಾಗಿ ಬೇಡ್ಕೊಳ್ತೀನಿ. ನಮ್ಮ ಗ್ರಾಮದ ಪರವಾಗಿ, ಎಸ್ ಡಿ ಎಮ್ ಸಿ ಅವ್ರ ಪರವಾಗಿ, ಶಾಲಾ ಶಿಕ್ಷಕರ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ಹೇಳ್ತೇನೆ. ನಮ್ಮ ಮಕ್ಕಳ ಪರವಾಗಿ ಅಂತೂ ಜೋರಾದ ಚಪ್ಪಾಳೆ ಅವರಿಗೆ.
Thank you.
A double one school T V.
ನಿನ್ನ ತವರೂರ ನಾನೇನೋ ಬಲ್ಲೇನೋ, ನಿನ್ನ ತವರೂರ ನಾನೇನೋ ಬಲ್ಲೇನೋ, ಗೊತ್ತಿಲ್ಲ ಎನಗೆ ಗುರಿಯಿಲ್ಲ ಎಲೆ ಬಾಲೆ, ಗೊತ್ತಿಲ್ಲ ಎನಗೆ ಗುರಿಯಿಲ್ಲ ಎಲೆ ಬಾಲೆ, ತೋರಿಸು ಬಾರೆ ತವರೂರ. ಭಾಗ್ಯದ ಬಳೆಗಾರ ಹೋಗಿ ಬಾನಂತೂರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾನಂತೂರಿಗೆ.
All India one man school orchestra.
ಬಾಳೆ ಬಲಕ್ಕೆ ಬಿಡ, ಸೀಮೆ ಎಡಕ್ಕೆ ಬಿಡ, ಬಾಳೆ ಬಲಕ್ಕೆ ಬಿಡ, ಸೀಮೆ ಎಡಕ್ಕೆ ಬಿಡ, ನಟ್ಟ ನಡುವೆಲಿ ನೀ ಹೋಗೋ ಬಳೆಗಾರ, ನಟ್ಟ ನಡುವೆಲಿ ನೀ ಹೋಗೋ ಬಳೆಗಾರ, ಅಲ್ಲಿ ಹುದೆಯನ್ನ ತವರೂರು.
ಮುತ್ತೈದೆಯಲ ಹೆಣ್ಣೆ ತೋರುಬಾರೆ ತವರೂರ, ಮುತ್ತೈದೆಯಲ ಹೆಣ್ಣೆ ತೋರುಬಾರೆ ತವರೂರ.
ಆಲೆ ಆಡುತ್ತಾವೆ ಗಾಣ ತಿರುಗುತ್ತಾವೆ, ಆಲೆ ಆಡುತ್ತಾವೆ ಗಾಣ ತಿರುಗುತ್ತಾವೆ, ನವಿಲು ಸಾರಂಗ ನಲಿತಾವೆ ಬಳೆಗಾರ, ನವಿಲು ಸಾರಂಗ ನಲಿತಾವೆ ಬಳೆಗಾರ, ಆಸೆ ಕಣೋ ನನ್ನ ತವರೂರು. ಮುತ್ತೈದೆಯಲ ಹೆಣ್ಣೆ ತೋರು ಬಾರೆ ತವರೂರ, ಮುತ್ತೈದೆಯಲ ಹೆಣ್ಣೆ ತೋರು ಬಾರೆ ತವರೂರ. ಅಂಚಿನ ಮನೆ ಕಣೋ ಕಂಚಿನ ಕದ ಕಣೋ, ಅಂಚಿನ ಮನೆ ಕಣೋ ಕಂಚಿನ ಕದ ಕಣೋ, ಮಿಂಚಾಡೋ ಎರಡು ಗಿಣಿ ಕಣೋ ಬಳೆಗಾರ, ಮಿಂಚಾಡೋ ಎರಡು ಗಿಣಿ ಕಣೋ ಬಳೆಗಾರ, ಆಸೆ ಕಣೋ ನನ್ನ ತವರೂರು. ಮುತ್ತೈದೆಯಲ ಹೆಣ್ಣೆ ತೋರು ಬಾರೆ ತವರೂರ, ಮುತ್ತೈದೆಯಲ ಹೆಣ್ಣೆ ತೋರು ಬಾರೆ ತವರೂರ. ಮುತ್ತೈದೆ ಹಟ್ಟಿಲಿ ಮುತ್ತಿನ ಚಪ್ಪರ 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 ಹಾಕಿ ಮುತ್ತೈದೆ ಹಟ್ಟಿಲಿ ಮುತ್ತಿನ ಚಪ್ಪರ ಹಾಕಿ ನಟ್ಟ ನಡುವೆಲಿ ಪಗಡೆಯ ಆಡ್ತಾಳೆ ಅವಳೆ ಕಣೋ ಎನ್ನ ಆಡೆದವ್ವ. ಅಚ್ಚ ಕೆಂಪಿನ ಬಳೆ ಹಸಿರು ಗಿರಿನ ಬಳೆ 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 ನಿಮಗೆಲ್ಲ ಬೇಕಾ ಬಳೆ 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 ನಾ ಮಾರುವ ಬಳೆ. ಅಚ್ಚ ಕೆಂಪಿನ ಬಳೆ ಹಸಿರು ಗಿರಿನ ಬಳೆ ಎನ್ನ ಹಡೆದವ್ಗೆ ಬಲು ಆಸೆ ಬಳೆ.
ನನ್ನ ಹಡೆದವ್ಗೆ ಬಲು ಆಸೆ ಬಳೆಗಾರ, ಕೊಂಡೋಗೋ ಎನ್ನ ತವರಿಗೆ ಭಾಗ್ಯದ ಬಳೆಗಾರ.
ನಮಸ್ಕಾರ ಎಲ್ರಿಗೂ. ನಮ್ಮ ಶಿಕ್ಷಣ ಇಲಾಖೆಯ ಅನುಮತಿಯ ಮೇರೆಗೆ ಈ ದಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಗೌಡನಹಳ್ಳಿಯಲ್ಲಿ A eleven one man show magic show ಕಾರ್ಯಕ್ರಮವನ್ನು ಅನುಮತಿಯ ಮೇರೆಗೆ ನಮ್ಮ ಶಾಲೆಯಲ್ಲಿ ಈ ದಿನ ಹಮ್ಮಿಕೊಂಡಿದ್ವಿ. ಮಕ್ಕಳಿಗೆ ತುಂಬಾ ಮನೋರಂಜನಮಯವಾಗಿತ್ತು. ಸಂಗೀತ ಅನ್ನುವಂತಹದ್ದು ಎಂತಹದ್ದೇ ಮನುಷ್ಯನನ್ನ ಜಡವಾಗಿ ಬಿದ್ದಂತಹ ಮನುಷ್ಯನನ್ನು ಸಹ ಕೈ, ಕಾಲು, ಮನಸ್ಸು ಎಲ್ಲವನ್ನ ಅದರಲ್ಲಿ ತೊಡಗಿಸ್ಕೊಳ್ಳೋ ಹಾಗೆ ಮಾಡುವಂತಹ ಶಕ್ತಿ ಇದೆ. ಸಂಗೀತ ವಿಜೃಂಭಣೆ, ಮನಸ್ಸನ್ನ ಆಹ್ಲಾದಮಯವಾಗಿ ಮಾಡುವಂತಹ ಶಕ್ತಿ, ಮನಸ್ಸನ್ನ ಕೇಂದ್ರೀಕರಿಸುವಂತಹ ಶಕ್ತಿ ಸಂಗೀತಕ್ಕಿದೆ. ಸಂಗೀತದ ಮೂಲಕ ನಮ್ಮ ಕರ್ನಾಟಕ ರಾಜ್ಯದಾದ್ಯಂತ ನಮ್ಮ ಇಲಾಖೆ ಪ್ರಸ್ತುತಪಡಿಸಿರ್ತಕ್ಕಂತಹ ಪಠ್ಯದ ಹಲವಾರು ವಿಚಾರಗಳನ್ನ ಸಂಗೀತ ಹಾಡೋದ್ರ ಮೂಲಕ, ಮಗ್ಗಿಯಾಗಿರಬಹುದು, ನಮ್ಮ ನಲಿಕಲಿಯ ಪದ್ಯಗಳಾಗಿರಬಹುದು, ಹಿಂದಿಯ ಪದ್ಯಗಳಾಗಿರಬಹುದು, ಹೀಗೆ ಹಲವಾರು ಪಠ್ಯದ ವಿಚಾರಗಳನ್ನ ಸಂಗೀತದ ಮೂಲಕ ಹಾಡೋದ್ರ ಮೂಲಕ ಮಕ್ಕಳನ್ನ ತೊಡಗಿಸಿಕೊಂಡು ಅವರು ಎಷ್ಟೇ ದಿನಗಳಾದರೂ ಸಹ ಅದನ್ನು ಗುನುಗೋ ರೀತಿ ಮಾಡುವಂತಹ ಶಕ್ತಿ ಸಂಗೀತಕ್ಕೆ ಮಾತ್ರ ಸಾಧ್ಯ. ಅಂತಹ ಒಂದು ಸಂಗೀತದ ಮೂಲಕ ಮಕ್ಕಳ ಮನಸ್ಸನ್ನ ತಮ್ಮಲ್ಲಿ ಕೇಂದ್ರೀಕರಿಸಿಕೊಂಡು ಮ್ಯಾಜಿಕ್ ಶೋ ಮೂಲಕ ಅದನ್ನ ಮಕ್ಕಳಿಗೆ ಮ್ಯಾಜಿಕ್ ಅಂದ್ರೆ ಈಗ ತಾನೇ ಹೇಳಿದ್ರಿ ಸರ್, ಅದು ಒಂದು ಕೈ ಚಳಕ ಅಂತ. ಅದೊಂದು ಕೈ ಚಳಕನೂ ಹೌದು, ಅವರ ಒಂದು ಕೌಶಲ್ಯವೂ ಹೌದು. ಆ ಒಂದು ಕೌಶಲ್ಯದ ಮೂಲಕ ಮುಂದೆ ಇರತಕ್ಕಂತಹ ವ್ಯಕ್ತಿಗಳಿಗೆ ಅದು ಮ್ಯಾಜಿಕ್ ಆಗಿ ಕಾಣುತ್ತೆ. ಅದು ನಿಜವನ್ನ ಸಹ ಅವ್ರಿಗೆ ಗೊತ್ತಿರುತ್ತೆ. ಆ ನಿಜ ಬಯಲು ಮಾಡಿದಾಗ ಮಾತ್ರ ಅದು ಏನು ಅನ್ನುವಂತಹ ವಿಚಾರ ನಮ್ಗೆಲ್ಲರಿಗೂ ಸಹ ಗೊತ್ತಾಗುತ್ತೆ. ಅವರು ಮ್ಯಾಜಿಕ್ ಅನ್ನ ಮೊದಲಿಗೆ ತೋರಿಸಿ ಆನಂತರ ಅದರ ಒಂದು ಸತ್ಯ, ಅದರ ಅದರ ಒಂದು ಒಳಗಿರುವಂತಹ ಒಂದು ಕೌಶಲ್ಯವನ್ನ ತುಂಬಾ ಚೆನ್ನಾಗಿ ತೋರಿಸ್ಕೊಟ್ರು. ಸೊ ಆ ಎಲ್ಲಾ ವಿಚಾರಗಳನ್ನ ನಾವು ತಿಳ್ಕೊಂಡಿದ್ದೇವೆ. ಈ ಒಂದು ಎಲ್ಲ ವಿಚಾರಗಳ ಮೂಲಕ ಮಕ್ಕಳ ಮನಸ್ಸು ಆಹ್ಲಾದಮಯವಾಗಿತ್ತು. ನಾವು ಸಹ ಮೈಮರೆತು ಕಾಲನ್ನ ಕೈಯನ್ನ ಅಲ್ಲಾಡಿಸಿದ್ವಿ, ಚಪ್ಪಾಳೆ ಹೊಡೆದ್ವಿ. ಸುಮ್ಮನಿದ್ರು ಕೈ ಕಟ್ಕೊಂಡ್ರು ಸಹ ಕೈ ಕಾಲು ಅಲ್ಲಾಡ್ತಾ ಇದ್ವು. ಸಂಗೀತಕ್ಕೆ ಅಂತಹ ಒಂದು ಶಕ್ತಿ ಇದೆ.
ಆ ದೇವರು ಈ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಟ್ಟಂತಹ ಆಯೋಜಕರಿಗೆ ಇನ್ನೂ ಹೆಚ್ಚು ಹೆಚ್ಚು ಶಕ್ತಿಯನ್ನು ಕೊಡುವುದರ ಮೂಲಕ ಇನ್ನೂ ಹೆಚ್ಚು ಹೆಚ್ಚು ನಮ್ಮ ಇಲಾಖೆ ಅಳವಡಿಸಿಕೊಂಡಿರ್ತಕ್ಕಂತಹ ಪಠ್ಯದ ವಿಚಾರಗಳನ್ನ ಇನ್ನೂ ಹೆಚ್ಚಾಗಿ ಇದರಲ್ಲಿ ತೊಡಗಿಸಿಕೊಂಡು ಬಳಸಿಕೊಂಡು ವಿದ್ಯಾರ್ಥಿಗಳಿಗೆ ಅರ್ಥಪೂರ್ಣವಾಗಿ ಆ, ಕಲಿಸೋ ತಿಳಿಸುವಂತಹ ಒಂದು ಶಕ್ತಿ ಸಾಮರ್ಥ್ಯ ಆ ದೇವರವರಿಗೆ ಕರುಣಿಸಲಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮ ನಿಜಕ್ಕೂ ಒಂದು ಅರ್ಥಪೂರ್ಣವಾಗಿತ್ತು. ಆ, ಅವರಿಗೆ ಮತ್ತೆ ನಮ್ಮ ಇಲಾಖೆಯಿಂದ ಅನುಮತಿಯನ್ನ ಪಡ್ಕೊಂಡಿರ್ತಕ್ಕಂತಹ ಒಂದು ತಂಡಕ್ಕೆ ನಿಜವಾಗ್ಲೂ ಅಭಿನಂದನೆಗಳನ್ನು ಸಲ್ಲಿಸ್ತಾ ನನ್ನೆರಡು ಅನಿಸಿಕೆಗಳನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.